Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ವಾರದ ಕತೆ ಕಿಚ್ಚನ ಜೊತೆ ಸಂಡೇ ಎಪಿಸೋಡಿನ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋ ನೋಡಿದಾಗ ನನಗೇನು ಅನ್ನಿಸ್ತಾ ಇದೆ ಗೊತ್ತಾ? ಬಿಗ್ ಬಾಸ್ ಟೀಮ್ ನೀವು ನಿಜವಾಗ್ಲೂ ಕೂಡ ಆಯಿತಾ, ಬಿಗ್ ಬಾಸ್ ಟೀಮ್ ಆಗಿರ್ಬೋದು, ಕಲರ್ಸ್ ಕನ್ನಡ ವಾಹಿನಿ ಆಗಿರ್ಬೋದು, ನೀವೊಂದು ಕೆಲಸ ಮಾಡಿಬಿಡಿ ಆಯಿತಾ, ಎಲ್ಲ ನಿಮ್ಮ ಚಾನಲ್ ಕಂಟೆಸ್ಟೆಂಟ್ಗಳನ್ನೇ ಇಟ್ಕೊಳ್ಳಿ. ನಿಮ್ಮ ಸೀರಿಯಲ್ನವರು, ನಿಮ್ಮ ಶೋ ಮಾಡೋರು, ನಿಮ್ಮ ನಿಮ್ಮ ಚಾನಲಲ್ಲಿ ವರ್ಕ್ ಮಾಡೋರು, ಅವ್ರನ್ನೇ ಕಂಟೆಸ್ಟೆಂಟಾಗಿ ತಗೊಳ್ಳಿ, ಬೇರೆ ಯಾರನ್ನೂ ತಗೊಳಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಬೇರೆ ಯಾರನ್ನೂ ತಗೊಂಡು ಈ ಥರ ಎಲ್ಲ ಮಾಡೋದಿದೆಯಲ್ಲ, ಎಲಿಮಿನೇಟ್ ಮಾಡಿ ಎಲ್ಲ ಕಳ್ಸೋದಿದೆಯಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸ್ಯಾಡ್ ಅನ್ನೋದಕ್ಕಿಂತನೂ ಬರಬಾರ್ದು ಬೇರೆ ಕಂಟೆಸ್ಟೆಂಟ್ಗಳು, ಆ ಥರ ಅನಿಸುತ್ತೆ ಮಾತ್ರ. ಓಕೆ, ಈ ಪ್ರೋಮೋ ನಿಮ್ಮೆಲ್ಲರಿಗೂ ಗೊತ್ತು, ಹೋದ ಸೀಸನ್ ನೋಡಿದ್ದೀರಾ ನೀವು. ಹೋದ ಸೀಸನ್ನಲ್ಲಿ ಮೋಕ್ಷಿತ್ ಅವರಿಗೆ ಹೇಗೆ ಕಾರ್ ಬರುತ್ತೆ, ಕಾರಲ್ಲಿ ಇಬ್ಬರು ಕುತ್ಕೊಂಡು ಹೋಗ್ತಾರೆ, ಯಾರು ವಾಪಸ್ಸು ಬರ್ತಾರೆ ಅವ್ರು ಸೇವು, ಯಾರು ಆ ಕಾರಲ್ಲಿ ಹಾಗೆ ಹೋಗ್ತಾರೆ ಅವರು ಎಲಿಮಿನೇಟು. ಇಲ್ಲಿ ಲಾಸ್ಟಲ್ಲಿ ಉಳಿಯುವಂತಹ ಇಬ್ಬರು ಕಂಟೆಸ್ಟೆಂಟ್ಗಳು ಆಯಿತಾ, ನಮ್ಮ ಮಾಳು ಮತ್ತು ಸ್ಪಂದನ ಇಬ್ಬರು ಉಳಿತಾರೆ. ಎಲ್ಲರೂ ಸೇವ್ ಆದ ಮೇಲೆ ಆಯಿತಾ, ಇದರಲ್ಲಿ ಗಾರ್ಡನ್ ಏರಿಯಾದಲ್ಲಿ ಎಲ್ಲರನ್ನು ಕೇಳ್ತಾ ಬರ್ತಾರೆ ಬಿಗ್ ಬಾಸು, ಯಾರು ಉಳಿಬೇಕು ಅಂದರೆ ಸ್ಪಂದನ ಯಾಕೆ ಉಳಿಬೇಕು, ಮಾಳು ಯಾಕೆ ಉಳಿಬೇಕು ಅಂತ ಆಯ್ತಾ. ಸ್ಪಂದನ ಏನು ಕುಳಿಬೇಕು, ಮಾಳು ಏನು ಕುಳಿಬೇಕು ಅಂತೇಳಿ ಕಾರಣ ಹೇಳ್ತಾ ಬರ್ತಾರೆ, ಕಾರಣನ ಕೇಳ್ತಾ ಬರ್ತಾರೆ. ಗುರು ಧನುಷ್ ಗೌಡ, ನಿನ್ ಪಾದಕ್ಕೊಂದು ದೊಡ್ಡ ನಮಸ್ಕಾರ ತಂದೆ ಆಯ್ತಾ. ಈಗಲೂ ಕೂಡ ನೀನು ಸ್ಪಂದನಕ್ಕೆ ಸಪೋರ್ಟ್ ಮಾಡ್ತೀಯ, ಸ್ಪಂದನ ಇರಬೇಕು, ಮಾಳು ಹೋಗ್ಬೇಕು, ಮಾಳು ಆಯ್ತಾ ಏನು ಗೇಮ್ ಆಡ್ತಾ ಇಲ್ಲ, ಅವ್ನು ಗ್ರ್ಯಾಪ್ ಇಲ್ಲ, ಅದಿಲ್ಲ, ಬದನೆಕಾಯಿ ಇಲ್ಲ ಅಂತ ಹೇಳ್ತೀಯಲ್ಲ. ಧನುಷ್ ಗೌಡ ಸೇಫ್ ಗೇಮ್ ಮಾಡಬೇಕು, ಇಷ್ಟೊಂದಲ್ಲ, ಇಷ್ಟೊಂದು ಸೇಫ್ ಗೇಮ್ ಮಾಡ್ಬಿಟ್ರೆ ತುಂಬ ಕಷ್ಟ, ಏನು ಮಾಡೋಕ್ಕಾಗಲ್ಲ ನಮ್ಮ ಹಣೆ ಬರ ಆಯ್ತಾ. ಯಾಕೆ ಅಂತಂದರೆ ನೀವೆಲ್ಲ ಚಾನಲ್ ಪ್ರಾಡಕ್ಟ್ಗಳು, ನಿಮ್ಮ ಬಗ್ಗೆ ನಾವು ಏನು ಹೇಳಂಗಿಲ್ಲ, ಏನು ಹೇಳಿದ್ರು ಒಂದೇ ಬೈದ್ರು ಒಂದೇ, ನಿಮ್ಮನ್ನಂತೂ ಎಲಿಮಿನೇಟ್ ಮಾಡಿ ಕಳಿಸಲ್ಲ, ಓಕೆನಾ. ಮಾ ನಮ್ಮ ಯಾರು ನಮ್ಮ ಗಿಲ್ಲಿ ನಟ, ಅವನನ್ನು ಯಾಕೆ ಗೊತ್ತೇನ್ರಿ ನಾನು, ಅವನ ಮನಸ್ಸಲ್ಲಿ ಏನು ಇಟ್ಕೊಳಲ್ಲ, ಕಲ್ಮಶ ಇಲ್ಲ ಗಿಲ್ಲಿ ನಟನ್ಗೆ, ತುಂಬ ತುಂಬ ಆನೆಸ್ಟ್ ಮನುಷ್ಯ, ಏನು ಹೇಳ್ಬೇಕು ಅಂದ್ರೂ ಮಕ್ಕೊಡ್ದಂಗೆ ಹೇಳ್ತಾನೆ ಅಂತ ನಾನು ಯಾಕೆ ಹೇಳ್ತೀನಿ ಗೊತ್ತಾ? ಗಿಲ್ಲಿ ನಟ ಸ್ಪಂದನನ್ ಜೊತೆ ಎಷ್ಟೇ ಫ್ರೆಂಡ್ಶಿಪ್ ಇದ್ರೂ ಕೂಡ ಅವ್ನು ಹೆಂಗೆ ಹೇಳ್ದ ಗೊತ್ತಾ, ಅವನು ಆ ಪ್ರೋಮ ನೋಡಿದ್ರೆ ನಿಮ್ಗೆಲ್ಲರಿಗೂ ಗೊತ್ತಾಗುತ್ತೆ ಗಿಲ್ಲಿ ನಟ ಏನು ಹೇಳ್ದ ಅನ್ನೋದು. ಕರೆಕ್ಟಾಗಿ ಹೇಳ್ದ ರೀ, ನನ್ನ ಮನಸ್ಸಲ್ಲಿ ಏನಿದೆ ಅದನ್ನ ಗಿಲ್ಲಿ ನಟ ಕರೆಕ್ಟಾಗಿ ಹೇಳ್ದ. ಇಲ್ಲಿವರೆಗೂ ಸ್ಪಂದನ ಯಾರು ಅನ್ನೋದು ಗೊತ್ತಾಗೇ ಇಲ್ಲ ನಮಗೆ, ಸ್ಪಂದನ ಯಾರು ಅನ್ನೋದು ಇಲ್ಲಿವರೆಗೂ ನಮಗೆ ಗೊತ್ತಾಗೇ ಇಲ್ಲ. ಸ್ಪಂದನ ಗೇಮ್ ಆಗಲಿ, ಸ್ಪಂದನ ಪ್ರೆಸೆಂಟ್ ಬಿಗ್ ಬಾಸ್ ಮನೇಲಿ ಇಲ್ಲ ಅನ್ನೋದನ್ನ ತುಂಬಾ ಚೆನ್ನಾಗಿ ಹೇಳ್ದ ನಮ್ಮ ಗಿಲ್ಲಿ ನಟ. ಗಿಲ್ಲಿ ನಟ ಸೂಪರ್, ನೀನು ಸ್ಪಂದನ ನಿನ್ನ ಫ್ರೆಂಡ್ ಆಗಿದ್ರು ಕೂಡ ನ್ಯಾಯದ ಪರ ಮಾತಾಡಿದ ಗಿಲ್ಲಿ ನಟ. ಅದಕ್ಕೆ ಹೇಳೋದು, ಗಿಲ್ಲಿ ನಟ ಅವ್ನು ಏನೇ ಮಾತನಾಡಿದ್ರು ಕೂಡ ಕರೆಕ್ಟಾಗಿ ಮಾತಾಡ್ತಾನೆ ಅಂತ ನ್ಯಾಯದ ಪರ ಮಾತನಾಡಿದ ಆಯ್ತಾ. ಮಾಳುಗಿಂತ ಯಾಕೆ ಸ್ಪಂದನ ಬಿಗ್ ಬಾಸ್ ಮನೆಯಿಂದ ಹೋಗ್ಬೇಕು, ಮಾಳು ಯಾಕೆ ಬಿಗ್ ಬಾಸ್ ಮನೇಲಿ ಇರಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ಹೇಳಿದೆ. ಯಾಕೆಂದ್ರೆ ಸ್ಪಂದನ ಏನು ಅನ್ನೋದು ಇನ್ನೂ ಕೂಡ ನಮ್ಗೆ ಯಾರಿಗೂ ಗೊತ್ತಾಗಿಲ್ಲ. ಏನು ಸ್ಪಂದನ, ಯಾರು ಸ್ಪಂದನ ಅನ್ನೋದು ಇಲ್ಲಿವರೆಗೂ ನಮ್ಗೆ ಯಾರಿಗೂ ಗೊತ್ತಾಗಿಲ್ಲ. ಸರಿಯಾ? ನಮ್ಮ ಮಾಳು ಇರಬೇಕು ಅಂತ ತುಂಬಾ ಕೋರ್ಕೊಂಡವರು ನಮ್ಮ ರಕ್ಷಿತಾ, ನಮ್ಮ ಗಿಲ್ಲಿ ನಟ, ಹ್ಮ್ ರಘು ಅವರು ಕೂಡ. ಹ್ಮ್ ಇಲ್ಲಿ ಸ್ಪಂದನ ಇರ್ಲಿ ಅಂತ ಹೇಳ್ತಿರೋದು ಯಾರಪ್ಪ ಅಂತಂದ್ರೆ ನಿಮ್ಮೆಲ್ಲರಿಗೂ ಗೊತ್ತು, ಧನುಷ್ ಗೌಡ. ಆಯ್ತಾ? ಸ್ಪಂದನಕ್ಕೆ ಸಪೋರ್ಟ್ ಮಾಡೋದು ಇನ್ ಯಾರು ಮಾಡ್ತಾರೆ? ಮಾಡಿದ್ರೆ ಧನುಷ್ ಗೌಡ ಮಾಡ್ಬೇಕು, ಕಾವ್ಯ ಮಾಡ್ಬೇಕು, ಅವ್ರಿಬ್ರೇ ಮಾಡ್ಬೇಕಷ್ಟೇ ಸ್ಪಂದನನ್ಗೆ. ಬಟ್ ಮಾಳುಗಂತೂ ಆಯ್ತಾ ನಮ್ಮ ಗಿಲ್ಲಿ ನಟ, ರಕ್ಷಿತಾ, ರಘು, ಆಯ್ತಾ, ಅಶ್ವಿನಿ ಗೌಡ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದಾರೆ ಯಾಕೆ ಮಾಳು ಇರಬೇಕು ಅನ್ನೋದನ್ನ. ನನಗೆ ಈ ಈ ಟೈಮಲ್ಲಿ ಈ ಪ್ರೋಮೋ ನೋಡಿದ್ಮೇಲೆ ಒಂದು ವಿಷಯ ಕೇಳಬೇಕು ಅನ್ನಿಸ್ತಾ ಇದೆ ಗುರು. ಈ ಸ್ಪಂದನನ್ನ ಬಿಗ್ ಬಾಸ್ ಮನೆಯಲ್ಲಿ ಆಯ್ತಾ ಲಾಸ್ಟ್ ತನಕ ಇಟ್ಕೊಂಡು ಟ್ರೋಫಿ ಕೊಟ್ಟು ಕಳಿಸ್ತಾರ ಅಂತ ನಂಗೆ ಅನಿಸ್ತಾ ಇದೆ. ಟ್ರೋಫಿ ಕೊಟ್ಬಿಟ್ಟು ಕಳಿಸ್ತಾರೆ. ಏನಕ್ಕೆ ಈ ಫಿನಾಲೆ, ಏನಕ್ಕೆ ಈ ಟಿಕೆಟ್ ಫಿನಾಲೆ, ಏನಕ್ಕೆ ಟ್ರೋಫಿ ತೆಗ್ದ್ಬಿಟ್ಟು ಕೊಡಿ ಸ್ಪಂದನಗೆ, ತಗೊಂಡು ಹೋಗ್ಲಿ ಆ ಕಡೆ. ಅಲ್ಲ, ಸ್ಪಂದನನ್ಗೆ ಇಷ್ಟೊಂದು ಆಯ್ತಾ ಅವರು ಸೇಫ್ ಮಾಡಿ ಮಾಡಿ ಏನು ಕಿಟ್ಕೊಂತ ಇದ್ದಾರೆ? ಸ್ಪಂದನ ಏನ್ ಗೇಮ್ ಆಡ್ತಿದ್ದಾಳ? ಹೋಗ್ಲಿ ಮನೇಲಿ ಆಕ್ಟಿವ್ ಆಗಿದ್ದಾಳ? ಹ್ಮ್ ಅಲ್ಲ, ಪ್ರೂವ್ ಆಗೋಯ್ತು ಆಯ್ತಾ, ಸ್ಪಂದನ ಕಲರ್ಸ್ ಟಿವಿ ಪ್ರಾಡಕ್ಟ್ ಅನ್ನೋದು ಪ್ರೂವ್ ಆಗೋಯ್ತು ಆಯ್ತಾ. ಸ್ಪಂದನ ಕಲರ್ಸ್ ಟಿವಿ ಪ್ರಾಡಕ್ಟ್ ಜಾನ್ವಿ ಕರೆಕ್ಟಾಗಿ ಹೇಳಿದ್ಲು, ಕರೆಕ್ಟಾಗಿ ಜಾನ್ವಿ ಇವತ್ತು ನೆನೆಸ್ಕೊಳ್ತಾ ಇದ್ದೀನಿ, ಜಾನ್ವಿ ಕರೆಕ್ಟಾಗಿ ಹೇಳಿದ್ಲು, ಸ್ಪಂದನನ್ನ ಸೇವ್ ಮಾಡ್ತಿರೋದೇ ಕಲರ್ಸ್ ಕನ್ನಡ ವಾಹಿನಿಯವರು ಅಂದ್ಲು. ಅದು ಹಂಡ್ರೆಡ್ ಪರ್ಸೆಂಟ್ ನಿಜ, ಹ್ಮ್ ಅದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಹಾಗಾದ್ರೆ ಸ್ಪಂದನ ಮಾಳುಗಿಂತ ಬೆಟ್ರಾಗಿ ಗೇಮ್ ಆಡಿದಾಳೆ ಅಂತ ಅನ್ನೋದಾದ್ರೆ ಅಪ್ಪ ದೇವ್ರೆ, ಅದೇನ್ ಕಿತ್ ದಬಾಕಿದಾಳೆ ಅಂತ ನಾನು ನೋಡ್ಬೇಕು. ಹ್ಮ್ ಮಾಳು ಆಯ್ತಾ ಎಲಿಮಿನೇಟ್ ಆಗಿದ್ದಾನೆ ಅಂತ ತುಂಬಾ ಜನ ಹೇಳ್ತಾ ಇದ್ದಾರೆ, ಮಾಳು ಎಲಿಮಿನೇಟ್ ಆಗಿದ್ದಾನೆ, ಮಾಳು ಎಲಿಮಿನೇಟ್ ಆಗಿದ್ದಾನೆ ಅಂತ. ನನಗಂತೂ ಬಿಲೀವ್ ಮಾಡಕ್ಕೆ ಆಗ್ತಿಲ್ಲ. ಹಾಗಾದ್ರೆ ಸ್ಪಂದನಗಿಂತ ಮಾಳು ಕಮ್ಮಿಯಾಗಿ ಗೇಮ್ ಮಾಡಿದ್ರ? ಆ ಸ್ಪಂದನಗಿಂತ ಆಯ್ತಾ ಮಾಳು ಆಯ್ತಾ ಬಿಗ್ ಬಾಸ್ ಮನೇಲಿ ಏನು ಮಾಡ್ದಂಗೆ ಮಿಚ್ಚರ್ ತಿನ್ಕೊಂಡು ಸೋಫಾ ಮೇಲೆ ಮಲಗಿದ್ರ? ಹಾ ಡೇ ಒನ್ನಿಂದ ಮಾಳು ಎಷ್ಟು ಚೆನ್ನಾಗಿ ಗೇಮ್ ಆಡ್ಕೊಂಡು ಬಂದಿದ್ದಾರೆ ನಾವು ನೋಡಿದೀವಿ ಆಯ್ತು. ಇಂಥ ಸೋಂಬೇರಿ ಸ್ಪಂದನನ್ನ ಉಳ್ಸಕ್ಕೋಸ್ಕರವಾಗಿ ಮಾಳನ್ನ ಎಲಿಮಿನೇಟ್ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಶಾಕ್ ಆಗುತ್ತೆ. ನಾಳೆ ರಕ್ಷಿತನ ಎಲಿಮಿನೇಟ್ ಮಾಡಲ್ಲ ಅಂತ ಯಾ ಗ್ಯಾರಂಟಿ? ಹ್ಮ್ ನಾಳೆ ಆಯ್ತಾ ಗಿಲ್ಲಿ ನಟ ವಿನ್ ಆಗ್ಬೇಕಾಗಿರೋದು, ನಾ ಬೇರೆ ಇನ್ಯಾರಿಗೂ ವಿನ್ನರ್ ಟ್ರೋಫಿ ಕೊಡಲ್ಲ ಅಂತ ಯಾ ಗ್ಯಾರಂಟಿ? ನಂಗೆ ನಗು ಬರ್ತಿದೆ, ನನಗೆ ಕೋಪನೂ ಬರ್ತಿದೆ, ನಗುನೂ ಬರ್ತಿದೆ. ನೀವು ಏನ್ ಬೇಕಾದ್ರೂ ಅನ್ಕೊಳ್ಳಿ, ನಾನು ಕೇರೆ ಮಾಡಲ್ಲ ನಾನು, ಆಯ್ತಾ? ಇಷ್ಟು ಪಾರ್ಶಾಲಿಟಿ. ಹ್ಮ್ ನನಗಂತೂ ಮಾಳು ಎಲಿಮಿನೇಟ್ ಆಗಿದೆ ಅಂದ್ರೆ ಡೈಜೆಸ್ಟೇ ಮಾಡ್ಕೊಳಕ್ಕಾಗ್ತಾ ಇಲ್ಲ, ಆಯ್ತಾ? ನಿಜವಾಗ್ಲೂ ಮಾಳು ಆಗಲಿ ರಕ್ಷಿತಾ ಆಗಲಿ ಅವರ ಅಣ್ಣ ತಂಗಿ ಸಂಬಂಧ ಇರ್ಬೋದು, ಅವರಿಬ್ರು ತುಂಬ ಚೆನ್ನಾಗಿದ್ರು ಬಿಗ್ ಬಾಸ್ ಮನೇಲಿ. ಮತ್ತು ನನಗೆ ಮಾಳು ತುಂಬಾನೇ ಇಷ್ಟ ನನಗೆ. ನಿಮಗೆ ಗೊತ್ತು ನಾನು ಎಲ್ಲ ವಿಡಿಯೋದಲ್ಲೂ ಮಾಳು ಬಗ್ಗೆ ನಾನು ಎಷ್ಟು ಹೇಳ್ತೀನಿ ಅನ್ನೋದು, ಆಯಿತಾ? ನನ್ ನನಗೆ ಬೇಜಾರಾಗ್ತಾ ಇದೆ. ಅಲ್ಲ, ಮಾಳುಗಿಂತ ಸ್ಪಂದನ ಏನು ಕಿತ್ತು ದಬಾಕಿದಾಳೆ ಅಂತ ಬೇಕಲ್ಲ. ಹಾಂ ಹೋ ಹೋ ಹಾಗಾದ್ರೆ ಅವ್ರ ಮನೆ ಪ್ರಾಡಕ್ಟ್ಗಳು ಅವ್ರ ಗೇಮ್ ಆಡ್ಲಿ ಗೇಮ್ ಆಡ್ದಂಗೆ ಕುತ್ಕೊಂಡು ಮಿಚ್ಚರ್ ತಿಂದ್ರು ಬಿಗ್ ಬಾಸ್ ಮನೆ ಒಳಗಡೆ ಇರ್ತಾರೆ. ಕಷ್ಟಪಟ್ಟು ಗೇಮ್ ಆಡೋರು ಬಿಗ್ ಬಾಸ್ ಮನೆಯಿಂದ ಹೋಗ್ತಾರೆ. ಇದ್ಯಾವ ಲಾಜಿಕ್ ಗುರು ಇದು? ನಿಜವಾಗ್ಲೂ ಅನ್ಫೇರ್ ಅನ್ಫೇರ್ ಆಯ್ತಾ ಎಲಿಮಿನೇಷನ್ ಅಂದ್ರೆ ಅದು ಮಾಳು ಅಂತೀನಿ. ನಿನ್ನೆ ಸೂರಜ್ ಕಳಿಸಿದ್ದೇನೆ ಅನ್ಫೇರ್ ಅಂದೆ ನಾನು. ಪಾಪ ಸೂರಜ್ ಒಳ್ಳೆ ಹುಡುಗ ಅವನು, ಸೂರಜ್ ಎಲಿಮಿನೇಷನ್ನೇ ಅನ್ಫೇರು, ಅದರಲ್ಲಿ ಮಾಳು ಕೂಡ ಎಲಿಮಿನೇಟ್ ಆಗಿದ್ದಾನೆ ಅಂದ್ರೆ ನಿಜವಾಗ್ಲೂ ಅನ್ಫೇರ್ ಅನ್ಫೇರ್ ಎಲಿಮಿನೇಷನ್ನು ಈ ವೀಕ್ ಆಗಿರೋದು. ನಿಜವಾಗ್ಲೂ ಈ ವಾರ ಅನ್ಫೇರ್ ಎಲಿಮಿನೇಷನ್ ಆಗಿದೆ. ಅದು ಮಾಳುದಂತೂ ನಿಜವಾಗ್ಲೂ ಕೂಡ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಮಾಳು ಟಾಪ್ ತ್ರೀ ತನಕ ಬರ್ತಾನೆ ಅನ್ಕೊಂಡಿದ್ದೆ, ಫಿನಾಲೆ ತನಕ ಬರ್ತಾನೆ ಅನ್ಕೊಂಡಿದ್ದೆ. ಬಟ್ ಮಾಳನ್ನ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಮಾಡಿ ಕಳಿಸಿದ್ದಾರೆ ಅಂತಂದ್ರೆ, ಹಾಗಾದ್ರೆ ಇಲ್ಲಿ ಒಂದ್ ಕಣ್ಣಿಗೆ ಬೆಣ್ಣೆ ಒಂದ್ ಕಣ್ಣಿಗೆ ಸುಣ್ಣ ಅಂದ್ರೆ ಅವರ ಪ್ರಾಡಕ್ಟ್ಗಳು ಧನುಷ್ ಕೂಡ ಏನ್ರಿ ಮಾಡ್ತಾರೆ, ಏನ್ ಕಂಟೆಂಟ್ ಕೊಡ್ತಾನೆ ನಾವು? ಸುಮ್ಮನೆ ಯಾವ್ದೋ ಒಂದ್ ಮನೆಯಲ್ಲಿ ಯಾವ್ದೋ ಒಂದ್ ಮೂಲೆಯಲ್ಲಿ ಕುತ್ಕೊಂಡು ಸೋಫಾದಲ್ಲಿ ಆ ಮಿಚ್ಚ ತಿಂತಾ ಇರ್ತಾನೆ, ಇಲ್ಲ ಸ್ಪಂದನ ಹತ್ರ ಪಟಾಕಿ ಹೊಡಿತಾ ಇರ್ತಾನೆ. ಅದ್ ಬಿಟ್ರೆ ಬೇರೆ ಏನ್ ಮಾಡ್ತಾನೆ? ಅದೇ ಏನ್ ಗೊತ್ತಾ, ಅದೆಲ್ಲ ನೋಡಿ ನಾನು ನಿನ್ ನಿನ್ನೆನೆ ಹೇಳ್ದೆ ನಿಮಗೆ, ಬಿಗ್ ಬಾಸಿನ ಲಾಜಿಕ್ಕು, ಬಿಗ್ ಬಾಸಿಂದು ಆಯ್ತಾ ಲೆಕ್ಕಾಚಾರ, ಇವೆಲ್ಲವೂ ಕೂಡ ಹೇಳ್ತಾ ಹೋದ್ರೆ ಸಿಟ್ಟು ಬರುತ್ತೆ. ಏ ನಾವು ಹೇಳ್ದು ಅಂತ ಇಟ್ಕೊಳ್ಳಿ, ನೀವು ಬಂದು ನಮ್ಮನ್ನು ಬೈತೀರಾ. ನಾವೀಗೆ ಈಗ ಎಲ್ಲಾರ ಥರನೇ ನಮಗೆ ಬೆಣ್ಣೆಲಿ ಕೂದಲು ತೆಗ್ದಂಗೆ ನಮಗೆ ರಿವ್ಯೂ ಮಾಡೋಕೆ ಬರಲ್ಲ. ನಮಗೆ ಏನಿದೆ ಅದು ಮುಖ ಕೊಡ್ದಂಗೆ ಹೇಳ್ತೀವಿ. ಹ್ಞೂ ನೀವೇ ಯೋಚನೆ ಮಾಡಿ. ಹ್ಞೂ ಈಗ ಮಾಳನ್ನ ಎಲಿಮಿನೇಟ್ ಮಾಡಿರುವಂತಹ ಬಿಗ್ ಬಾಸ್ ಟೀಮಿಗೆ ಸ್ಪಂದನ ಏನ್ ದಬಾಕಿದಾಳೆ ಅಂತಾನು ಹೇಳ್ಬೇಕಲ್ಲ, ಅವಳೇನ್ ದಬಾಕಿದಾಳೆ ಅನ್ನೋದನ್ನು ನಮಗೆ ತೋರಿಸ್ಬೇಕಲ್ಲ. ಹ ಹುಟ್ಟು ಸೋಂಬೇರಿ ಕಟ್ಟೆ ಸ್ಪಂದನ. ಸೋಂಬೇರಿ ಅಂದ್ರೆ ಸೋಂಬೇರಿ. ನಮ್ ನನ್ಗೆ ನನ್ಗೆ ಗೊತ್ತಿಲ್ಲ, ನಂಗೆ ನಿಜವಾಗ್ಲೂ ಒಂಥರ ಬೇಜಾರಾಗ್ತಾ ಇದೆ. ಬೇಜಾರು ಅನ್ನೋದಕ್ಕಿಂತನೂ ನನಗೆ ನಂಗೆ ನಂಬಕ್ಕೆ ಆಗ್ತಿಲ್ಲ. ಮಾಳು ಎಲಿಮಿನೇಟ್ ಆಗಿದ್ದಾನೆ ಅಂದರೆ ನಂಬಕ್ಕೆ ಆಗ್ತಿಲ್ಲ.
ಹ್ಮ್ ಹಾಗಾದ್ರೆ ಎಂಡಲ್ಲಿ ಬಂದು ಮಾಳು ಎಲಿಮಿನೇಟ್ ಆಗಿದ್ದಾನೆ ಅಂದ್ರೆ ಹಾಗಾದ್ರೆ ಮಾಳುಗೆ ಯಾರು ಓಟೆ ಹಾಕಿಲ್ಲ. ಉತ್ತರ ಕರ್ನಾಟಕ ಜನತೆ ಓಟೆ ಹಾಕಿಲ್ಲ. ಉತ್ತರ ಕರ್ನಾಟಕ ಜನತೆ ಓಟ್ ಹಾಕೋದ್ರಲ್ಲಿ ಅವ್ರು ಎಷ್ಟು ಆನೆಸ್ಟ್ ಅನ್ನೋದನ್ನ ನಾನು ನೋಡಿದ್ದೀನಿ, ಆಯ್ತಾ? ಅವ್ರು ಎಷ್ಟು ಆನೆಸ್ಟಾಗಿ ಓಟ್ ಹಾಕ್ತಾರೆ, ಆಯ್ತಾ? ಅವರು ಅದು ಯೂತ್ಸ್ ಹುಡುಗರುಗಳಂತೂ ತುಂಬಾ ಸಪೋರ್ಟ್ ಮಾಡ್ತಾರೆ. ಅವರ ಊರಿಂದ ಯಾರಾದರೂ ಒಬ್ಬ ಹುಡುಗ ಯಾವ್ದಾರ ಒಂದು ಶೋಗೆ ಬಂದಿದ್ದಾನೆ, ಒಂದು ಸಿಂಗಿಂಗ್ ಶೋಗೋ ಒಂದು ಡ್ಯಾನ್ಸಿಂಗ್ ಶೋಗೋ ಒಂದು ಬಿಗ್ ಬಾಸ್ ಮನೆಗೋ ಬಂದಿದ್ದಾನೆ ಅಂದ್ರೆ ಸಖತ್ತಾಗಿ ಓಟ್ ಹಾಕ್ತಾರೆ, ಸಖತ್ ಸಪೋರ್ಟ್ ಮಾಡ್ತಾರೆ. ಬಟ್ ನಿಜವಾಗ್ಲೂ ಮಾಳನ್ನ ಎಲಿಮಿನೇಟ್ ಮಾಡಿರುವಂಥ ಈ ಬಿಗ್ ಬಾಸ್ ಟೀಮಿಗೆ ಎಷ್ಟು ಉಗಿದ್ರೂ ನಾಚಿಕೆ ಇಲ್ಲ. ಇವ್ರು ಏನು ಅಲ್ಲಪ್ಪ ಅಂದ್ರೆ ಏನು ಗೊತ್ತಾ, ಸ್ಪಂದನ ಆಯ್ತಾ ಬಿಗ್ ಬಾಸ್ ಮನೇಲಿ ಇರಬೇಕು. ಯಾಕೆ ಅಂತಂದ್ರೆ ಅವರೆಲ್ಲ ಡ್ರೆಸ್ ಮಾಡ್ಕೊಂಡು ಓಡಾಡ್ತಾ ಇದ್ರೆ ನೋಡ್ತಾರೆ, ಆಯ್ತಾ? ಪಾಪ ಮಾಳು ಅಂತಾರನ್ನ ಯಾರು ನೋಡ್ತಾರೆ? ಅದೆಲ್ಲ ಬಿಗ್ ಬಾಸ್ ಟೀಮಿನ ಭ್ರಮೆ, ಆಯ್ತಾ? ಪಂಚೆ ಉಟ್ಕೊಂಡು ಆಯ್ತಾ ಒಂದೇ ಶರ್ಟು ಒಂದೇ ಪಂಚೆಯಲ್ಲಿ ಬಂದಂತಹ ನಮ್ಮ ಹನುಮಂತು ಕಪ್ ಗೆತ್ಕೊಂಡು ಹೋದ. ನಮ್ಮ ಕರ್ನಾಟಕ ಜನತೆ ಶೋಕಿಗೆ ಬೆಲೆ ಕೊಡೋರಲ್ಲ, ಶೋಕಿಗೆ ಬೆಲೆ ಕೊಟ್ಟು ಓಟ್ ಹಾಕೋರಲ್ಲ, ಶೋಕಿಗೆ ಬೆಲೆ ಕೊಟ್ಟು ವಿನ್ ಮಾಡ್ಸಲ್ಲ. ಅವ್ರಿಗೆ ಬೇಕಾಗಿರೋದು ಒಳ್ಳೆ ಮನ್ಸು, ನಿಜಾಯಿತಿ, ಆಯ್ತಾ? ನಿಯತ್ತಾಗಿರೋನಿಗೆ ಮಾತ್ರ ಅವರು ಸಪೋರ್ಟ್ ಮಾಡೋದು. ಇದು unfair elimination, unfair elimination, justice for Malu. ಯಾಕೆಂದ್ರೆ ಮಾಳು ಒಬ್ಬ ಸಾಧಾರಣ ವ್ಯಕ್ತಿ ಅಲ್ಲ, ನಿಮ್ಮೆಲ್ಲರಿಗೂ ಗೊತ್ತು ಅವರ ಹಾಡುಗಳು ಎಷ್ಟು ಸೂಪರ್ ಹಿಟ್ ಆಗಿದ್ದಾವೆ, ಇವತ್ತು ಯೂಟ್ಯೂಬಲ್ಲಿ ಎಷ್ಟು ರನ್ನಿಂಗಲ್ಲಿದ್ದಾವೆ, ಎಷ್ಟು ಮಿಲಿಯನ್ ವ್ಯೂಸ್ ತಗೊಂತಿದ್ದಾವೆ, ನಿಮ್ಮೆಲ್ಲರಿಗೂ ಗೊತ್ತು. ಹ್ಮ್ ಮಾಳನ್ನ ಮುಂದೆ ಸ್ಪಂದನ ಝೀರೋ, ಏನೂ ಅಲ್ಲ. ಮಾಳು ಮುಂದೆ ಸ್ಪಂದನ ಝೀರೋ. ಅಜ್ಜಿ ಯಾ ಸೀಮೆ ಬಿಗ್ ಬಾಸ್ ಗುರು ಇದು? ಹ್ಮ್ ಅಲ್ಲ, ನಾಲ್ಕು ವಾರದಿಂದ ಸ್ಪಂದನ ನಾಮಿನೇಷನ್ ಅಲ್ಲಿ ಇದ್ದಾಳೆ ಅಂತಂದ್ರೆ ಸಾಕು, ನೋ ಎಲಿಮಿನೇಷನ್. ಸ್ಪಂದನ ನಾಮಿನೇಷನ್ ಅಲ್ಲಿ ಇದ್ದಾಳೆ ಅಂದ್ರೆ ಸಾಕು, ನೋ ಎಲಿಮಿನೇಷನ್. ಇಲ್ಲ ಇನ್ಯಾರೋ ಹೋಗ್ತಾರೆ. ಈ ವಾರ ಹಂಡ್ರೆಡ್ ಪರ್ಸೆಂಟ್ ಸ್ಪಂದನ ಎಲಿಮಿನೇಟ್ ಆಗ್ತಾಳೆ, ಆಗೇ ಆಗ್ತಾಳೆ ಅನ್ಕೊಂಡಿದ್ದ ನಮಗೆ ಇದೊಂಥರ ಶಾಕ್. ಇದು ಶಾಕ್ ಅಂದ್ರೆ ಶಾಕ್. ಈ ವಾರ ಕೂಡ ಸ್ಪಂದನ ಎಲಿಮಿನೇಟ್ ಆಗಿಲ್ಲ ಅಂದ್ರೆ ಹಂಗಾದ್ರೆ ಡೈರೆಕ್ಟ್ ಫಿನಾಲೆ ಕರ್ಕೊಂಡು ಹೋಗ್ಬಿಡಿ, ಕಪ್ ಕೊಟ್ಬಿಡಿ, ಆ ಕಡೆ ಕಪ್ ಕೊಟ್ಬಿಡಿ. ನಾವೆಲ್ಲರೂ ಆಯ್ತಾ ಗಿಲ್ಲಿ ವಿನ್ ಆಗ್ತಾನೆ ವಿನ್ ಆಗ್ತಾನೆ ರಕ್ಷಿತಾ ವಿನ್ ಆಗ್ತಾಳೆ ಅಂತೆಲ್ಲ ಕನ್ಸ್ ಕಟ್ಕೊಂತ ಇದೀವಿ. ಈ ಈ ವಿನ್ನಿಂಗ್ ಏನಾಗುತ್ತೋ ದೇವ್ರಿಗೆ ಗೊತ್ತು, ದೇವರೇ ಕಾಪಾಡಬೇಕು ಆಯ್ತಾ. ಯಾಕೆಂದ್ರೆ ಸ್ಪಂದನ ಧನುಷ್ ಕೂಡ ಈ ಎರಡೂ ಆಯ್ತಾ ಸ್ಪರ್ಧಿಗಳು ಏನಿದ್ದಾರೆ, ಇವ್ರು ಎರಡೂ ಸ್ಪರ್ಧಿಗಳನ್ನ Bigg Boss Kannada season twelve finale ಕರ್ಕೊಂಡು ಹೋಗುವ ಪ್ಲ್ಯಾನ್ ಮಾಡಿದಾರ ಏನೋ ಯಾರಿಗೊತ್ತು. ಹಣೆ ಬಾರ ರೀ. ನನಗೆ ನಿಜವಾಗ್ಲೂ ಮಾಳು ಎಲಿಮಿನೇಟ್ ಆಗಿರೋದಂತೂ ನಿಜವಾಗ್ಲೂ ಡೈಜೆಸ್ಟೇ ಆಗ್ತಾ ಇಲ್ಲ ನಂಗೆ, ನಿನ್ನೂ ನಂಬಕ್ಕೆ ಆಗ್ತಾ ಇಲ್ಲ, ನಂಬಕ್ಕೆ ಆಗ್ತಾ ಇಲ್ಲ. ಸ್ಪಂದನ ಇಟ್ಕೊಂಡು ಬಿಗ್ ಬಾಸ್ ಮನೇಲಿ ಆಯ್ತಾ, ನೀವು ಬಿಗ್ ಬಾಸನ್ನ ನಡೆಸ್ಕೊಳ್ಳಿ, ಯಾಕೆ ಗೊತ್ತಾ ಜನ ಉಗಿತಾರೆ. ಗೊತ್ತಿಲ್ಲ ನನಗೆ, ನನಗೆ ನಿಜವಾಗ್ಲೂ ನಂಬಕ್ಕೆ ಆಗ್ತಿಲ್ಲ ನನಗೆ, ಆಯ್ತಾ. ನನಗೆ ಮಾಳು ಎಲಿಮಿನೇಟ್ ಆಗೋದಂದ್ರೇನು ಅಂದ್ರೆ ಸ್ಪಂದನ ಮಾಳುಗಿಂತ ಬೆಟ್ರಾಗಿ ಮಾಡಿದಾಳ. ಥೂ, ಎಷ್ಟು ಮಾತ್ ಮಾತನಾಡಿದ್ರು ನಮಗೆ ತಲೆ ಕೆಡುತ್ತೆ. ಬಾಯ್ ಬಾಯ್.